ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade Education Teaching World YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಮುಂಬರಲಿರುವಂಥ ಮಾರ್ಚ್ 2ರಂದು ನಡೆಯಲಿರುವಂಥ BCM taluka ಕಲ್ಯಾಣಾಧಿಕಾರಿಗೆ ಸಂಬಂಧಪಟ್ಟಂತೆ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬಹುದು ಅನ್ನುವಂಥದ್ದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಮತ್ತು ಈಗಾಗಲೇ vidyasharade ವತಿಯಿಂದ ಕಲ್ಯಾಣ ಕರ್ನಾಟಕದ ಒಂದು ವಿದ್ಯಾರ್ಥಿಗಳಿಗೆ ಟೆಸ್ಟ್ ಸೀರೀಸ್ನ ಆರಂಭ ಮಾಡಿದ್ವಿ. ಮುಂಚಿನ 6 ಟೆಸ್ಟ್ಗಳು ಮತ್ತು ಹೊಸ 6 ಟೆಸ್ಟ್ಗಳನ್ನು ಕೊಡ್ತಾ ಇದೀವಿ. ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು 900 ರುಪೀಸ್ ಇರುತ್ತೆ. ಈ 900 ರುಪೀಸನ್ನು ನೀವು ಪೇ ಮಾಡಿ ಈ ಒಂದು ಟೆಸ್ಟ್ಗಳನ್ನು ಮತ್ತು ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ಬೋದು. ಯಾವ್ಯಾವ ಟೆಸ್ಟ್ ಇರುತ್ತೆ ಅಂದ್ರೆ ವಸತಿ ನಿಲಯಗಳ ನಿರ್ವಹಣೆ 120 ಅಂಕದ್ದು, ತರಬೇತಿ ಕಾರ್ಯಕ್ರಮದ್ದು 60 ಅಂಕ, ಅಭಿವೃದ್ಧಿ ನಿಗಮಗಳದು 80 ಅಂಕ ಟೆಸ್ಟು, 1990 1992 ಆ್ಯಕ್ಟ್ದು 80 ಅಂಕ ಟೆಸ್ಟು, 95ರ ಕಾಯ್ದೆ 50 ಅಂಕಗಳ ಟೆಸ್ಟು, ಕರ್ನಾಟಕದಲ್ಲಿ ಭಾರತದಲ್ಲಿ ಮೀಸಲಾತಿ 100 ಅಂಕಗಳ ಒಂದು ಟೆಸ್ಟು, ಇನ್ನು ಸಾಂವಿಧಾನಿಕ ಸ್ಥಾನಮಾನಗಳು ಮತ್ತು ತಿದ್ದುಪಡಿಗಳು 100 ಅಂಕಗಳ ಟೆಸ್ಟು, ಫುಲ್ ಲೆಂತ್ ಟೆಸ್ಟು, ಒಟ್ಟು 6 ಫುಲ್ ಲೆಂತ್ ಟೆಸ್ಟ್ಗಳನ್ನು ನೀವೇನು ಮಾಡ್ಬೋದು ಅಂದ್ರೆ ಅಟೆಂಡ್ ಮಾಡ್ಬೋದು. ಈ ಟೆಸ್ಟ್ಗಳನ್ನು ಅಟೆಂಡ್ ಮಾಡೋದ್ರಿಂದ ನಿಮ್ಮಲ್ಲಿ ಒಂದು ಕಾನ್ಫಿಡೆನ್ಸ್ ಬಿಲ್ಡ್ ಆಗುತ್ತೆ ಮತ್ತು ಎಕ್ಸಾಮಲ್ಲಿ ಡೈರೆಕ್ಟ್ ಈಸಿಯಾಗಿ ಆನ್ಸರ್ಗಳನ್ನ ಮಾಡ್ಬೋದು. ಇನ್ನು ಮೊದಲೇ ಪ್ರಶ್ನೆ ನೋಡೋಣ. ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಆದಂಥ ವರ್ಷ ನೋಡಿ, ಯಾವಾಗ ಸ್ಥಾಪನೆ ಆಯಿತು ರಾಯಣ್ಣ ಪ್ರಾಧಿಕಾರ ಅಭಿವೃದ್ಧಿ? ಇದು ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂಥದ್ದು. ಅಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಬರುವಂಥ ಸಂಗೊಳ್ಳಿ ಮತ್ತು ನಂದಗಡಗಳನ್ನ ಅಭಿವೃದ್ಧಿ ಮಾಡಬೇಕು, ಪ್ರವಾಸೋದ್ಯಮ ಪಾರಂಪರಿಕ ದೃಷ್ಟಿಗಳನ್ನ ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರವನ್ನ ಒಂದು ಪ್ರಾರಂಭ ಮಾಡಿರುವಂಥದ್ದು 5/5/2006. ಇದಕ್ಕೆ ಸರಿಯಾದಂಥ ಉತ್ತರ 5/5/2016. ಮೊನ್ನೆ ಎಕ್ಸಾಮಲ್ಲಿ ನಾನ್ HK ಎಕ್ಸಾಮಲ್ಲಿ ಹೊಂದಿಸಿ ಬರೆಯಲು ಕೇಳಿದ್ರು ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರ ಯಾವಾಗ ಸ್ಟಾರ್ಟ್ ಆಗಿತ್ತು ಹತ್ತಿಕೊಂಡ. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಯಾರಾಗಿರುತ್ತಾರೆ? ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು, ಸಮಾಜ ಕಲ್ಯಾಣ ಸಚಿವರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಇದಕ್ಕೆ ಮುಖ್ಯಮಂತ್ರಿಗಳು ಏನಿರ್ತಾರೆ ಅಂತಂದ್ರೆ ಒಂದು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಯಾರಾಗಿರುತ್ತಾರೆ? ಮೆಂಬರ್ ಸೆಕ್ರೆಟರಿ ಯಾರಾಗಿರ್ತಾರೆ ಅದಕ್ಕೆ ಯಾರು? ಮುಖ್ಯಮಂತ್ರಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು, ಪ್ರಾಧಿಕಾರದ ಆಯುಕ್ತರು, ಇನ್ನು ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರು. ಇದಕ್ಕೆ ಸರಿಯಾದಂಥ ಉತ್ತರ ಈ ಒಂದು ಏನು ಸಂಗೊಳ್ಳಿ ರಾಯಣ್ಣ ಪ್ರಾಧಿಕಾರಕ್ಕೆ ಏನು ಆಯುಕ್ತರನ್ನ ನೇಮಕ ಮಾಡಿರ್ತಾರಲ್ಲ ಅವರನ್ನ ಒಂದು ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸುವಂತ, ಅಂದ್ರೆ ಮೆಂಬರ್ ಸೆಕ್ರೆಟರಿ ಆಗಿರ್ತಾರೆ. ನೋಡ್ರಿ, ಯಾವುದೇ ಯೋಜನೆ ಇದ್ರೂ ಸಹಿತ ಅಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯ ಕಾರ್ಯದರ್ಶಿ ಇಂಪಾರ್ಟೆಂಟ್. ಹಿಂದುಳಿದ ಯಾವುದೇ ತರಬೇತಿ ಕಾರ್ಯಕ್ರಮ ಇರ್ಬೋದು, ಯೋಜನೆಗಳಿರ್ಬೋದು, ಅಧ್ಯಕ್ಷ ಅಥವಾ ಸದಸ್ಯ ಕಾರ್ಯದರ್ಶಿ ಅಂತ ಕೇಳ್ತಿರ್ತಾರೆ.
ಇನ್ನು 2023-24ನೇ ಸಾಲಿನ ಒಂದು ಬಜೆಟ್ನಲ್ಲಿ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಎಷ್ಟು ಹಣವನ್ನು ಒದಗಿಸಿದ್ದಾರೆ? 100 ಕೋಟಿ, 50 ಕೋಟಿ, 200 ಕೋಟಿ, 500 ಕೋಟಿ. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು 100 ಕೋಟಿ ರೂಪಾಯಿಗಳನ್ನ ಒದಗಿಸಿರುವಂಥ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರಕ್ಕೆ. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಕಾಮಗಾರಿಗಳ ಕುರಿತು ಹೇಳಿಕೆಗಳನ್ನ ಪರಿಶೀಲಿಸಿ. ನೋಡ್ರಿ, ಏನೇನು ಕಾಮಗಾರಿಗಳು ಪ್ರಸ್ತುತ ಅಲ್ಲಿ ಚಾಲ್ತಿಯಲ್ಲಿ ಇದ್ದಾವೆ. ಸಂಗೊಳ್ಳಿಯಲ್ಲಿ ರಾಯಣ್ಣ ಸ್ಮಾರಕ ಸೈನಿಕ ಶಾಲೆ ಈಗಾಗಲೇ 6ನೇ ತರಗತಿಯಿಂದ ಪ್ರಾರಂಭ ಆಗಿತ್ತು. 2022-23ರಿಂದ ಈಗ ಪ್ರಸ್ತುತ 8ನೇ ತರಗತಿಯವರೆಗೆ 250 ಮಕ್ಕಳು, ದೇಶದ ನಾನಾ ಭಾಗಗಳ ಒಂದು 250 ಮಕ್ಕಳು ಸೈನಿಕ ಶಾಲೆಯಲ್ಲಿ ಕಲಿತಾ ಇರುವಂತಂದು ಕಾಣ್ತೀವಿ. ಇನ್ನು ನಂದಗಡದಲ್ಲಿ ರಾಯಣ್ಣ ಮ್ಯೂಸಿಯಂ, ವೀರಭೂಮಿ ಅಂತ ಕರಿತೀವಿ. ಇತ್ತೀಚೆಗೆ ಒಂದು 2024ರಲ್ಲಿ ಇದನ್ನ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿರುವಂಥದ್ದು. ಇನ್ನು ರಾಕ್ ಗಾರ್ಡನ್, ಆಮೇಲೆ ನಂದಗಡದಲ್ಲಿ ರಾಯಣ್ಣ ಒಂದು ಸ್ನಾನ ಮಾಡ್ತಿದ್ದಂಥ ಕೆರೆಯನ್ನ ಅಭಿವೃದ್ಧಿಪಡಿಸುವಂತ ಒಂದು ಕಾರ್ಯಗಳು ನಡೆದಿರುವಂಥದ್ದು. ಇಷ್ಟು ಒಂದು ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದಿಂದ ಹಮ್ಮಿಕೊಂಡಂತ ಒಂದು ಕಾರ್ಯಕ್ರಮಗಳು. ಇನ್ನು ಸಂಗೊಳ್ಳಿಯಲ್ಲಿ 100 ಎಕರೆ ಪ್ರದೇಶದಲ್ಲಿ ನಿರ್ಮಾಣಗೊಂಡಿರುವಂತ ರಾಯಣ್ಣ ಸೈನಿಕ ಶಾಲೆಯನ್ನ ಮುಖ್ಯಮಂತ್ರಿಗಳು ಯಾವಾಗ ಉದ್ಘಾಟನೆ ಮಾಡಿದರು? 2024, 2025, 2023, 2025. ಇದಕ್ಕೆ ಸರಿಯಾದಂಥ ಒಂದು ಉತ್ತರ 7/1/2024. ಕಳೆದ ವರ್ಷ ಒಂದು ರಾಯಣ್ಣ ಸೈನಿಕ ಶಾಲೆಯನ್ನು ಒಂದು ಉದ್ಘಾಟನೆ ಮಾಡಿರುವಂಥದ್ದು. ನೋಡಿ, ಇದು ರಾಯಣ್ಣ ಸೈನಿಕ ಶಾಲೆ, ಸಂಗೊಳ್ಳಿಯಲ್ಲಿರುವಂಥ ರಾಯಣ್ಣ ಸೈನಿಕ ಶಾಲೆ. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯನಿರ್ವಹಿಸುತ್ತಿರುವಂಥದ್ದು ಯಾವುದರ ಅಡಿಯಲ್ಲಿ ಈ ಒಂದು ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಕಾರ್ಯನಿರ್ವಹಿಸುವುದು ಅಂದ್ರೆ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವಾಲಯ, ರಾಜ್ಯ ಸಂಸದೀಯ ವ್ಯವಹಾರಗಳ ಸಚಿವಾಲಯ, ಯುವಜನ ಸಬಲೀಕರಣ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಈಗ ಸರಿಯಾದಂಥ ಉತ್ತರ ಒಂದು ಕೇಂದ್ರ ಸಂಸದೀಯಗಳ ವ್ಯವಹಾರಗಳ ಒಂದು ಸಚಿವಾಲಯದ ಅಡಿಯಲ್ಲಿ ಒಂದು ಕಾರ್ಯನಿರ್ವಹಿಸುತ್ತಿರುವಂಥದ್ದು. ಇನ್ನು 22-23ನೇ ಸಾಲಿನಲ್ಲಿ ಕೇಂದ್ರ ಸರ್ಕಾರದ ರಕ್ಷಣಾ ಮಂತ್ರಾಲಯದ ಅಧೀನದಲ್ಲಿ ಬರುವಂತ ಸೈನಿಕ್ ಸ್ಕೂಲ್ ಸೊಸೈಟಿಯೊಂದಿಗೆ ಒಪ್ಪಂದ ಮಾಡಿಕೊಂಡು 6ನೇ ತರಗತಿಯಿಂದ ಆರಂಭವಾದಂಥ ಒಂದು ಶಾಲೆ ಪ್ರಸ್ತುತ ಎಷ್ಟು ವಿದ್ಯಾರ್ಥಿಗಳು ರಾಯಣ್ಣ ಸೈನಿಕ ಶಾಲೆಯಲ್ಲಿ ಕಲಿತಾ ಇದ್ದಾರೆ ಅಂತ ಕೇಳಿದ್ದಾರೆ. 250, 500, 380, 300. ಇದಕ್ಕೆ ಸರಿಯಾದಂಥ ಉತ್ತರ ಬಂದ್ಬಿಟ್ಟು ಒಂದು 250 ವಿದ್ಯಾರ್ಥಿಗಳು. ಇನ್ನು 2022ರಲ್ಲಿ ಏನು ಆರಂಭ ಆಗಿತ್ತು, ಪ್ರಸ್ತುತ 8ನೇ ತರಗತಿಯವರೆಗೆ ಇರುವಂಥದ್ದು 250 ವಿದ್ಯಾರ್ಥಿಗಳು ದೇಶದ ನಾನಾ ಭಾಗಗಳಿಂದ ಕಲಿತಾ ಇರುವಂಥದ್ದು. ಅದರಲ್ಲಿ 20 ವಿದ್ಯಾರ್ಥಿನಿಯರು ಸಹಿತ ಇರುವಂಥದ್ದು.
ಇನ್ನು ರಾಯಣ್ಣನ ಬಾಲ್ಯದಿಂದ ಬಲಿದಾನದವರೆಗಿನ ಇತಿಹಾಸವನ್ನು ಬಿಂಬಿಸುವಂತ ಯಾವುದನ್ನ ಮುಖ್ಯಮಂತ್ರಿ 2024ರಲ್ಲಿ ಲೋಕಾರ್ಪಣೆಗೊಳಿಸಿದರು? ರಾಯಣ್ಣ ವೀರಭೂಮಿ, ರಾಯಣ್ಣನ ರಾಕ್ ಗಾರ್ಡನ್, ರಾಯಣ್ಣನ ಕೆರೆಯ ಅಭಿವೃದ್ಧಿ, ರಾಯಣ್ಣ ಕಲ್ಯಾಣ ಮಂಟಪ. ಇದಕ್ಕೆ ಸರಿಯಾದಂಥ ಉತ್ತರ ಅದು ರಾಯಣ್ಣ ರಾಕ್ ಗಾರ್ಡನ್ ಅನ್ನ ಇತ್ತೀಚೆಗೆ 2024ರಲ್ಲಿ ಒಂದು ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡಿದರು. ಇದೆ ನೋಡ್ರಿ, ರಾಯಣ್ಣ ರಾಕ್ ಗಾರ್ಡನ್ ಶೌರ್ಯ ಭೂಮಿ ಅಂತ ತಿಳ್ಕೊಂಡು ಕರಿತೀವಿ. ಇದು ಒಂದು ಪ್ರವಾಸಿ ಕ್ಷೇತ್ರವಾಗಿ ಅಭಿವೃದ್ಧಿಯನ್ನ ಪಡಿಸಿರುವಂತದ್ದು. ಅಲ್ಲಿ ಸಾಕಷ್ಟು ಒಂದು ಸ್ಟ್ಯಾಚುಗಳನ್ನ ನೋಡಬಹುದು. ರಾಕ್ ಗಾರ್ಡನ್ ಪ್ರತಿನಿತ್ಯ ಒಂದು ಸಾಕಷ್ಟು ಜನ ಭೇಟಿಯನ್ನ ಕೊಡುತ್ತಿರುವಂತದ್ದು. ಇದಕ್ಕೆ 100 ರೂಪಾಯಿ ಟಿಕೆಟ್ ಇರುವಂತದ್ದು. ಅಲ್ಲಿ ನಾವು ಒಳಗಡೆ ಹೋಗಿ ನೋಡಿದಾಗ ಒಂದು ಬ್ರಿಟಿಷರ ವಿರುದ್ಧ ರಾಣಿ ಚೆನ್ನಮ್ಮ ಮತ್ತು ಸಂಗೊಳ್ಳಿ ರಾಯಣ್ಣ ಯಾವ ರೀತಿ ಹೋರಾಟವನ್ನ ಮಾಡಿದ್ರೆ ಅದನ್ನ ಪ್ರತ್ಯಕ್ಷವಾಗಿ ಕಂಡಂತೆ ಒಂದು ಬಿಂಬಿಸಿರುವಂತದನ್ನ ಕಾಣ್ತೀವಿ. ಬ್ರಿಟಿಷರೊಡನೆ ಒಂದು ಹೋರಾಟ ಯಾವ ರೀತಿ ಆಗ್ತಿತ್ತು, ರಾಯಣ್ಣನ ಒಂದು ಹೋರಾಟ ಯಾವ ರೀತಿ ಇತ್ತು ಅನ್ನುವಂಥದ್ದು. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣ ಒಂದು ಕುದುರೆಯ ಮೇಲೆ ಯುದ್ಧಕ್ಕೆ ಹೊರಟಿರುವಂತ ಒಂದು ದೃಶ್ಯವನ್ನ ಕಾಣ್ತೀವಿ. ಅವರ ತಂದೆ ಭರಮಪ್ಪನನ್ನ ಒಂದು ಬ್ರಿಟಿಷರು ಗುಂಡೇಟಿನಿಂದ ಸಾಯಿಸಿರುವಂತದ್ದು. ಅವಾಗ ಬಂದು ರಾಯಣ್ಣ ಶರಣಾಗತಿ ಆಗುವಂಥದ್ದು, ಆತನ ನಂದಗಡ ಜೈಲಿನಲ್ಲಿ ಒಂದು ಹಾಕುವಂಥದ್ದು. ಇವೆಲ್ಲ ದೃಶ್ಯಗಳನ್ನ ಏನ್ ಮಾಡ್ಬೋದು, ಇವೆಲ್ಲ ದೃಶ್ಯಗಳು ನಮಗೆ ರಾಯಣ್ಣ ರಾಕ್ ಗಾರ್ಡನ್ ನಲ್ಲಿ ನೋಡ್ಲಿಕ್ಕೆ ಸಿಗುವಂಥದ್ದು. ಇದಷ್ಟೇ ಅಲ್ಲ, ಸಾಕಷ್ಟು ದೃಶ್ಯಗಳನ್ನ ನಾವೇನ್ ಮಾಡ್ಬೋದು ನಂದಗಡದಲ್ಲಿ ಕಾಣ್ಬೋದು. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರದ ಸಭೆ, ಏನ್ ಮುಖ್ಯಮಂತ್ರಿಗಳು ಏನ್ ಅಧ್ಯಕ್ಷರಾಗಿರ್ತಾರಲ್ಲ ಅದರ ಒಂದು ಸಭೆ ವರ್ಷದಲ್ಲಿ ಎಷ್ಟು ಬಾರಿ ಸೇರ್ಬೇಕು ಅಂತ ಒಂದು ಪ್ರಶ್ನೆ ಇರುವಂತದ್ದು. ಇದಕ್ಕೆ ಸರಿಯಾದ ಆನ್ಸರ್ ಬಂದ್ಬಿಟ್ಟು 2 ಬಾರಿ. ವರ್ಷದಲ್ಲಿ 2 ಬಾರಿ ಏನಾಗಬೇಕು ಅಂದ್ರ ಒಂದು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ ಸಭೆಯನ್ನ ಸೇರ್ಬೇಕು. ಇನ್ನು ಸಂಗೊಳ್ಳಿ ರಾಯಣ್ಣ ಕ್ಷೇತ್ರದ ಪ್ರವಾಸೋದ್ಯಮ ಮತ್ತು ಪಾರಂಪರಿಕ ಕೇಂದ್ರಗಳ ಉತ್ತೇಜನ ಅಡಿಯಲ್ಲಿ ಪ್ರತಿ ವರ್ಷ ಯಾವುದನ್ನ ಹಮ್ಮಿಕೋಬೇಕು ಅಂತ ಒಂದು ಪ್ರಶ್ನೆ ಇರುವಂತದ್ದು. ಇದಕ್ಕೆ ಸರಿಯಾದಂತ ಉತ್ತರ ಬಂದ್ಬಿಟ್ಟು ಸಂಗೊಳ್ಳಿ ರಾಯಣ್ಣ ಉತ್ಸವ, ಸಂಗೊಳ್ಳಿ ರಾಯಣ್ಣ ಸಮ್ಮೇಳನ, ವಾರ್ಷಿಕ ಜಾತ್ರೆ, ಕಾರ್ಯಾಗಾರ. ಇದಕ್ಕೆ ಸರಿಯಾದಂತ ಉತ್ತರ ಸಂಗೊಳ್ಳಿ ರಾಯಣ್ಣ ಉತ್ಸವ. ಪ್ರತಿ ವರ್ಷ ಸಂಗೊಳ್ಳಿ ರಾಯಣ್ಣ ಉತ್ಸವವನ್ನ ಒಂದು ಹಮ್ಮಿಕೊಳ್ಳುವಂಥದ್ದು. ಇದರಿಂದ ಪ್ರವಾಸೋದ್ಯಮ ಮತ್ತು ಪಾರಂಪರಿಕ ಕೇಂದ್ರಗಳ ರಕ್ಷಣೆ ನಡೆದಂತೆ ಆಗುವಂಥದ್ದು. ಇದಿಷ್ಟು ಒಂದು ಇವತ್ತಿನ ಒಂದು ಕ್ಲಾಸು. ಇವತ್ತಿನ ಒಂದು ಕ್ಲಾಸ್ನಲ್ಲಿ ಕಂಪ್ಲೀಟ್ ಆಗಿ ನಾವು ರಾಯಣ್ಣ ಅಭಿವೃದ್ಧಿ ಪ್ರಾಧಿಕಾರದ ಮೇಲೆ ಎಕ್ಸಾಮಲ್ಲಿ ಯಾವ ರೀತಿಯಾದಂಥ ಒಂದು ಪ್ರಶ್ನೆಗಳನ್ನ ಕೇಳಬಹುದು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾಗಿ ಒಂದು ನೋಡಿದೀವಿ. ಅದೇ ರೀತಿ ಈ ಒಂದು ಟೆಸ್ಟ್ ಸೀರೀಸ್ ನೀವು ಅಟೆಂಡ್ ಮಾಡಬೇಕಿತ್ತು ಅಂದರೆ, ಒಂದು ಟೆಸ್ಟ್ ಸೀರೀಸ್ನ ನೀವು ಅಟೆಂಡ್ ಮಾಡಬೇಕಿತ್ತು ಅಂತಂದರೆ ಒಟ್ಟು 12 ಟೆಸ್ಟ್ಗಳು ಅವೈಲೇಬಲ್ ಇರುವಂಥದ್ದು. ಈ ಟೆಸ್ಟ್ಗಳು ನೀವು ಅಟೆಂಡ್ ಮಾಡೋದಿದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, 0076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಒಂದು ಟೆಸ್ಟ್ಗಳನ್ನು ಅಟೆಂಡ್ ಮಾಡೋದು. 900 ರುಪೀಸ್ ಇರುತ್ತೆ. 900 ರುಪೀಸನ್ನು ನೀವು ಪೇ ಮಾಡಿ ಒಂದು 12 ಟೆಸ್ಟ್ಗಳನ್ನ ಅಟೆಂಡ್ ಮಾಡ್ಬೋದು. ವಸತಿ ನಿಲಯಗಳ ನಿರ್ವಹಣೆ, 1990 ಆ್ಯಕ್ಟು, 1995 ಆ್ಯಕ್ಟು, ಮೀಸಲಾತಿ ಮತ್ತು ಸಾಂವಿಧಾನಿಕ ಸ್ಥಾನಮಾನಗಳು ಮತ್ತು ಫುಲ್ ಲೆಂತ್ ಟೆಸ್ಟು 6 ಟೆಸ್ಟ್ಗಳು ಇರುವಂಥದ್ದು. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.